ಮತ್ತೇನು ಕೆಲಸ ತೆಗೆದ್ರಿ ಈಗ?
ಹ್ಮ್ ಕಲರ್ ಪೇಂಟ್ ಆಗೋದು.
ಹಾಂ.
ಮನೆಯೆಲ್ಲ ಪೇಂಟ್ ಮಾಡೋದು.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗಿ ನಮ್ಮದೆಲ್ಲ ವಿಡಿಯೋಸ್ ನೋಡೋಣ. ಮತ್ತು ಇವತ್ತಿನ ಲಾಗ್ಗಳು ಏನೇನಾಗ್ತದೆ ನೋಡೋಕೆ ರೆಡಿ ಇದ್ದೀರಲ್ಲ? ಬೆಳಿಗ್ಗೆ ಬೆಳಿಗ್ಗೆನೆ ನಮ್ಮ ಮನೆಯವ್ರ ಏನೇನು ಕೆಲಸ ಮಾಡ್ಕೋತಾ ಇದ್ದಾರೆ ನೋಡಿ. ಎಲ್ಲ ಎಷ್ಟು ಜನ ಕೆಲಸ ಮಾಡಿದ್ರು ನಮ್ಮ ಮನೆ ಕೆಲಸಗಳು ನಮಗೆಲ್ಲ. ಶುಭೋದಯ. ಸಮೂ ಮತ್ತು ಚಿನ್ನು ಎಲ್ಲ ಹೋಗಿ ನಿಂತಾರೆ ನೋಡ್ರಿ ಇಲ್ಲಿ ಹೊರಗಡೆ. ಬೇಗ ಎದ್ದೆಲ್ಲ ವಾಕಿಂಗ್ ಮಾಡೋಣ ಅಂತ ಹೇಳಿ ಶುರು ಮಾಡಿದ್ರ ಬೆಳಿಗ್ಗೆ ಬೆಳಿಗ್ಗೆ. ಹಾಂ, ಹಾಯಾದ್ರು ಹೇಳಿ ಅಲ್ಲ.
ಆರಾಮಿಲ್ಲ ಅಲ್ಲಿ ನಾಯಿಗ್ ನೋಡಿದ್ರ ಹೆದರ.
ನೋಡಿ ಅಮ್ಮ ಹೆಂಗ ಹಾಲು ಕುಡ್ಸತ್ತಾಳು. ಪಾಪುಗಳು ಹೆಂಗೆ ಮಜಾ ಮಾಡ್ತಾ ಇದ್ದಾವ ತನ್ನ ತಾಯಿ ಜೊತೆ. ಎಷ್ಟು ಮಸ್ತ್ ಕುಂತಾವ. ಎಷ್ಟೊಂದು ಗೊಂಚಿಲ ಗೊಂಚಿಲ ನನಗೆ ಬೇಕಾಗಿದ್ದ ಹೂವು. ಹ್ಮ್, ನಾ ಹೇಳಿದ್ನಿಲ್ಲ ನಿಮ್ಗೆ ನಂಗೆ ಭಾಳ ಇಷ್ಟ ಅಂತೇಳಿ.
ಇದ್ಯಾವ?
ಇದು ಅದ ಸೇಮ್.
ಇದು.
ಹ್ಮ್ ಇದು ಯಾವಾಗಲೂ ಭಾಳ ಹೂವು ಆಗ್ತದಂತ ಹೇಳಿ.
ಇಲ್ಲಿ ಇವೆಲ್ಲ ಹೂವಿನ ಆಗೋವು.
ಅದ ಹೂನ ಅದೆಲ್ಲ ಖಾಯಂ ಟ್ವೆಂಟಿ ಫೋರ್ ಅಂದ್ರೆ ಟ್ವೆಲ್ ಮಂತ್ಸ್ ಅಂತ ಇದೆ ಹೂವು ಇದು. ಮತ್ತು ಅಲ್ಲಿ ನೋಡಿ ಇಲ್ಲೂ.
ಮೂರು ಗಿಡ ಅದಾವ.
ಹ್ಮ್ ಮತ್ತೆ ಅದು ಬೇರೆ ರೀ.
ಇದು ಒಂದು, ಎರಡು.
ಚಂದ ಬರತೈತಲ್ಲ ದಾಸವಾಳ.
ಹ್ಮ್ ಹೂವಿನ ಆಗಿಲ್ಲ.
ಮೊಗ್ಗೆ ಎಲ್ಲ ಮೊಗ್ಗೆಗಳು ಇವು ಬಿಟ್ಟಾವ. ಇವೆಲ್ಲ ಮೊಗ್ಗೆ ಇದೆ.
ಹ್ಮ್.
ಭಾಳಷ್ಟು ಮೊಗ್ಗೆ ಬಿಟ್ಟಾವ. ಇದ್ರಾಗೂ ಎಷ್ಟು ಕಲರ್ ಕಲರ್ ಹೂ ಬಿಟ್ಟಾವ ನೋಡಿ ಇವು.
ನಡಿ.
ಯಾವ ದೇವ್ರಿಗೆ ಹಾಕಾಕ. ನನ್ನ ಸುಂಟಿಗೆ ಇದಕ್ಕೇನು ಹೂ ಬರ್ಲಿಕ್ಕಿಲ್ಲ ಈಗ.
ಯಾವ ಗಿಡ ಇದು?
ಬಿಳಿ ದಾಸವಾಳ ಇತ್ತಲ್ಲ.
ಇಷ್ಟೆಲ್ಲ ದಾಸವಾಳ ಅದಾವ, ಇದಾಗ್ಬಿಟ್ಟದೆ.
ಅದು ಈಗ ಹೇಳೋ ಎಕ್ಸಸೈಸ್ ಮಾಡಕ್ಕಂತೂ ಭಾರಿ ಆತಿದ್. ಹ್ಞೂ.
ಮಾಡ್ತೀಯ ನೋಡಕ್.
ಕುತ್ಕೊಂಡ್ ನೋಡ್ಬಾ.
ಕುದ್ಸೋಣ. ಕರಿಬೇವು ತೊಗೊಳ್ಳೋಣ ಒಂದು ಸ್ವಲ್ಪ. ಚೂಡ ಎಲ್ಲ ಖಾಲಿ ಆಗೈತಿ.
ನಾ ಹೆಂಗ್ ನಿಂತಿದ್ದೆ ಇಷ್ಟುದ್ದ
ನೀವು ಉದ್ದ ಅದಿಲ್ಲ, ಇಲ್ಲಿ ನಾ ಕೆಳಗೆ ತೆಗ್ಗ ಮೇಲೆ ನಿಂತೀನಿ, ಆದರೂ ಉದ್ದ ಆಗಿದ್ದೀನಿ ಭಾಳ. ಹ್ಞೂ, ಒಂದು ಏಳೆಂಟು ಕಡ್ಡಿ ತಗೋರ್ಲ. ಚೂಡ ಮಾಡಕ್ಕೆ ಬೇಕಾಗ್ತದೆ, ಜಾಸ್ತಿ ಬೇಕಾಗ್ತದಲ್ಲ. ಇಷ್ಟ ಅದೊಂದು ಗಿಡ ಐತೆನಂತಲೇ ಮಾಡಿ ಬಂದಿದ್ದೆ. ನೀನು ತುಂಬಿರಲಿಲ್ಲ, ಅವರೆಲ್ಲ ಕೆಲಸ ಮಾಡತ್ತಿದ್ರಂತ. ನೀರು ತುಂಬಿತ್ತು ನೋಡಿ, ಇಲ್ಲೆಲ್ಲ ಬೀಳಾತದ, ಅಲ್ಲಿ ಬೀಳಾತದ ನೋಡಿ ಕಟ್ಟಿ ಮೇಲೆ. ರೀ ನೀರು ಹಾಕೋದಿಲ್ಲ ಅಲ್ಲಿ ಕೆಲಸ ಮಾಡಿದ್ದಕ್ಕೆ ಇದಕ್ಕೆ.
ಇಲ್ಲ ಇಲ್ಲ, ಸಿಮೆಂಟ್ ಹಾಕಿಲ್ಲ.
ಹ್ಞೂ
ಇದಕ್ಕೆ ಇದಕ್ಕೆ ಟೈಮ್ ಇಲ್ಲ.
ಹ್ಞೂ ಹ್ಞೂ ಈಗೇನು ಬೆಳಗ್ಗೆ ಏನು ತಿನ್ನಾಕಿದ್ದೀನಿ? ಕಾಳು ತಿನ್ನಾಕಿದ್ದಿ, ಹೆಸರು ಕಾಳು. ಸಮೂ ಹೆಸರು ಕಾಳು ತಿಂತಾಳಂತ ಈಗ. ಹೆಸರು ಕಾಳು ನಂಗೆ ಮಾಡ್ಕೊಡೋಣ ಅಂತಾಳು. ಅಕ್ಕಿಂದ ಅಡ್ಗೆ ಅಕ್ಕಿ ಮಾಡ್ಕೊಳಕ್ಕೆ ಅಂತ. ಏನು ಮಾಡೋದು ಹೇಳಿ ಈಗ? ಅಡುಗೆ ಮನೆಯೊಳಗೆ ಶಾಂಭವಿ ಬರತ್ತಾಳ ಅಂತಂದ್ರೆ ಎಲ್ಲರಿಗೂ ಒಂದು ಒಂದು ದೊಡ್ಡ ಅದ್ಭುತ ಆಗೈತಿ. ಅಕ್ಕಿಗೆ ಮನಸ್ಸಾಗೈತಿ ಮಾಡಬೇಕು ನಾ ಏನಾದರೂ ಒಂದು.
ಮನಸ್ಸಾಗಿಲ್ಲ.
ಹ್ಞೂ
ಅನಿವಾರ್ಯ.
ನೋಡಿ ಏನು ಹೇಳ್ತಾ, ಆಕಿಗೆ ಅನಿವಾರ್ಯ ಆಗೈತಂತ ಮಾಡ್ತಾ ಇದ್ದಾಳೆ. ನೋಡೋಣ, ಮಾಡಲಿ, ಒಳ್ಳೆ ಶುರುವಾತ್ ಮಾಡ್ಕೋತಾ ಇದ್ದಾಳೆ. ಅವ್ರ ಅಪ್ಪಾಜಿನ ಹೆಲ್ತದ ಕಾಳಜಿ ಮಾಡ್ತಾ ಇದ್ದಾಳೆ.
ಛೀ, ಸೂಜಿ ನೋಡಿಲ್ಲ ಏನ್ ಮಾಡಿಟ್ಟು.
ತೆಗೆದಿಟ್ಟು ಆಮೇಲೆ ಯೂಸ್ ಮಾಡೋದು. ಒಂದ್ಸಲ ಡಬಾದಾಗ ಒಂದ್ಸಲ ಮುಚ್ಚಳ ಹಾಕೋದು, ಒಂದ್ಸಲ ಇದು ಮಾಡೋದು. ಅದೇ ಗುಳ್ಗಿ ಡಬ್ಬ ತೊಗೊಂಡ್ಮೇಲೆ ಹಂಗ್ಯಾಕಾದ್ರೂ ಮುಚ್ಚಳ ಹಾಕಕ್ಕೆ ಬರಲ್ಲ ನಿಮ್ಗೆ. ಒಂದ್ಸಲ ಒಂದ್ಸಲ ತೆಗಿತೀರಾ, ಒಂದ್ಸಲ ಮುಚ್ಚಳ ಹಾಕಕ್ಕೆ ಇಡ್ತೀರಾ. ಏ ಎಷ್ಟು ಸಲ ಅದು ಒಂದೇ ಆ ಗುಳ್ಗಿ ಡಬ್ಬ ನಂಗಂತೂ ತೆಗ್ಯಾಂದ್ರೆ ನಂಗೆ ಇಷ್ಟೇ ಹೆದರಿಕೆ ಆಗ್ತೈತ್ಲ ಇವ್ರಿಗೆ ಗುಳ್ಗಿ ತೊಗೊಂಡು ತೊಗೊಂಡು ಹಂಗೆ ಗುಳ್ಗಿ ತೊಗೊಳತ್ತಾರಂತ.
ರಸ.
ಅಷ್ಟು ಟೈಮ್ ಶಾಂಭವಿ ಅವ್ರ ಅಪ್ಪಾಜಿಗೆ ಬಡಿಸ್ತಾ ಇದ್ದಾಳೆ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ನನ್ನ ನನಗೆ ಮಾಡೋಕ್ಕಾಗದೇ ಇರೋದು ಅವಳು ಅವ್ರ ಅಪ್ಪಾಜಿ ಕಡೆಯಿಂದ ಮಾಡಿಸ್ತಾ ಇದ್ದಾಳೆ.
ಎಲ್ಲ ನಿಂದ ಕೂಡ.
ಹೆಸರು ಕಾಳು ಅಂದ್ರೆ ಅಪ್ಪ ಮಗಳಿಗೆ ನೀ ತಿನ್ ನೀ ತಿನ್ನಂತ ಅಪ್ಪ, ಮಗಳ ಅಪ್ಪಾಗ ನೀ ತಿನ್ನ ನೀ ತಿನ್ನಂತ ಮಗಳ. ಅದಕ್ಕೆ I love ಅಪ್ಪ ಸಾಂಗ್ ಮಾಡ್ಯಾರ ನೋಡ್ರಿ ಇವ್ರು. ಅದ್ರ ಸಲುವಾಗಿ ಮಾಡ್ಯಾರ ಅಪ್ಪ ಮಗಳ. ಯಾಕೆ ಕೊಡ್ತಾ ಇದ್ದಾಳ ಅಂದ್ರೆ ನಿಮ್ಮ ಹೊಟ್ಟೆ ಸಲುವಾಗಿ, ನಿಮ್ಮ ಡೈಜೆಷನ್ ಸಲುವಾಗಿ, ನಿಮ್ಮ ತ್ರಾಸ ನೋಡಕಿಗೆ ತ್ರಾಸ ಮಾಡ್ಕೊಳತ್ತಾಳ ಆಕಿ.
अच्छा.
ನನಗೆ ಹಿಂಗೆ ಆಗ್ತೈತಿ, ಅಪ್ಪಾಗ ಎಷ್ಟು ತ್ರಾಸ ಆಗ್ತಿರ್ಬೇಕಂತ ಹೇಳಿ ಅವಳು ನಿಮ್ಮ ಸಲುವಾಗಿ ಇದೆಲ್ಲ. ಇವತ್ತು ಬೆಳಿಗ್ಗೆ ಏನು ಮಾಡಿದಾಳ ತಿಂಡಿ?
ಇದು ಏನಂತಾರೆ ನಿಮ್ಗೆ?
ಅದಕ್ಕೆ ಕಾಳಿನ ಸೂಪ್ ಇದೆ, ಹೆಸರು ಕಾಳು ಹೆಸರು ಕಾಳು ಬಾಯ್ಲ್ ಮಾಡಿ ಎಲ್ಲ ರೆಡಿ ಮಾಡಿ ನಿಮಗೆ ಮಾಡ್ಕೊಡ್ತಾ ಇದ್ದಾರೆ, ತಿನ್ರಿ.
ಹ್ಞೂ. ಸೊ ವಿಟಮಿನ್ಸ್, ಪೌಷ್ಟಿಕ ಆಹಾರ ಇದು.
ಹೌದು, ಅಪ್ಪಾಗ ಇದು ಅಪ್ಪಾಗ ಹಿಂಗೆ ಇಷ್ಟ ಆಗ್ತೈತೆ, ಅದು ಕುಡಿತಾರ ಅವ್ರು, ಚಲೋ ಆಗ್ತೈತಿ. ಈಗ ನಮಗೂ ಒಂದು ಸ್ವಲ್ಪ ಒಂದೊಂದು ಬೌಲ್ ಮಾಡಂತೆ ಅಂದ್ರೆ ಹೆಸರು ಕಾಳು. ಯಾಕ ನಿಮ್ಮ ಅಪ್ಪಾಜಿಗೆ ಅಷ್ಟೇ ಮಾಡ್ಕೊಡಕ್ಕೆ, ನಮ್ಗೇನು ಮಾಡ್ಕೊಡಲ್ಲ?
ನಿಂಗ ಬ್ಯಾಡ ಬಿಟ್ಟಿದ್ದಲ್ಲ.
ನನಗೆ ಇದು ನಡೀತದೆ, ನಮ್ಮ ಪಲ್ಯ ನಡೆಯಲ್ಲ.
ನಡಿ ಅಂದ್ರೆ ಎಲ್ಲಾರು.
ಮಾಡೋದ್ ಮತ್ತ ನಾ ಯಾಕ್ ಮಾಡಾಕ?
ನಂಗೆ ಇಂಥ ಕಾಳುಗಳು ನಡೀತಾವ. ನಿಂಗೆ ಹೇಳಿದೆ ಆಗ್ತೀವಿ ಇವತ್ತು. ಇಲ್ಲಿ ನೋಡು, ನಂಗೆ
ಮತ್ ನಮ್ ಮನ್ಯಾಗ ಯಾರು ನಡೆಯೋದಿಲ್ಲ.
ನನಗೆ ಚೆನ್ನಾಗಿ ಕಡ್ಲಿ ಕಾಳು ನಡೆಯೋದಿಲ್ಲ.
ಅದ್ ಬಿಡಿ, ಇದ್ ನಮ್ ಮನ್ಯಾಗ ಯಾರು ನಡೆಯೋದಿಲ್ಲ.
ಎಲ್ಲಾರ್ಗೂ ನಡಿತೈತಿ. ಅಪ್ಪು ತಿನ್ನೋದಿಲ್ಲ ಇದು.
ಅಂದ್ರೆ ನೀವ ಮಾಡ್ಬಿಡೋದಿದ.
ಅದ ಈ ಕಾಳು ಅಪ್ಪು ತಿನ್ನೋದಿಲ್ಲ, ಒಬ್ಬ ಒಬ್ಬವ ತಿನ್ನೋದಿಲ್ಲ.
ಅವ್ ತಿನ್ನೋದಿಲ್ಲ ಅಂದ್ರೆ ಏನು? ಮನಿ ಒಳಗ್ ಹಾಕ್ ನಾವು.
ನಾವೆಲ್ಲರೂ ಇಷ್ಟಪಟ್ಟು ಈ ಹೆಸರು ಕಾಳು ತಿಂತೇವ.
ಅಂದ್ರೆ ಪ್ರಾಬ್ಲಮ್ ಇಲ್ಲ, ಅವಂದ ಅವ ಅಡ್ಗಿ ಮಾಡ್ಕೊಂಡ್ ತಿನ್ಬೇಕು, ನಮ್ಮದೆಲ್ಲಾರು ಒಂದೇ.
ಯಾಕಂದ್ರೆ ಹೆಸರು ಕಾಳಿಗೆ ತಿನ್ಬೋದು ನಾ. ಹೆಸರು ಕಾಳು ಹಿಂಗೆಲ್ಲ ಕುದಿಸಿ ಪಲ್ಯ ಫೈಬರ್ ಆಗಲ್ಲ. ಪಲ್ಯಗಳು ತಿನ್ಕೋತ ಕೊಡ್ರಕ್ಕಾಗಲ್ಲ. ಸೌತೆಕಾಯಿ ಗಜ್ಜರಿ ಎಲ್ಲ ತಿನ್ನಕ್ಕಾಗಲ್ಲ. ಹ್ಞೂ, ಬಂದ್ ಮಾಡಿದ್ವಿ. ಯಾಕಂದ್ರೆ ಇವು ಸ್ವಚ್ಛ ಮಾಡೋ ಮಟ್ಟ ಒಳಗೆ ತಗೊಳ್ಳೋದಿಲ್ಲ ಅಂದಾರ. ಆ ಕಡೆ ಮಾಡ್ದಿ, ಆ ಕಡೆ ಬಾ. ಯಾಕ ಕಿತ್ತಾಗಿರ್ಬೇಕು ಅದ ಅದ ಕೆಲಸ.
ಕೆಲಸ ಈ ಮಾಡ್ತಿಲ್ಲ.
ಹ್ಞೂ, ಅದ ಬಾ.
ಇದಕ್ಕೆ ಅದೇ ದೊಡ್ಡ ಐತಿ ಇಲ್ಲಿ ದೊಡ್ಡ ಐತಿ.
ಹೌದು, ತಗೊಂಬ. ಕಾಲು ಗಟ್ಟಿ ಇಡ್ಬೇಕಾ? ಇಲ್ಲಿ ಜಾರ್ತಾವ. ಇದು ಉಸುಕಿರ್ಲಿ ಅಂತ ಹೇಳ್ಯಾರ ನೋಡಿ, ಹೆಂಗಾಗೈತಿ ಅದು. ಮಾಡ್ತೇನಲ್ಲ ಇಲ್ಲಿ ಒಳಗ ಈಗ ಮಾಡೋದು ನೀ ಬಂದ್ಮೇಲೆನ. ಆಯ್ತು, ಅದು ಮಾಡ್ತೇನೆ ತಗೋನ. ರೀ ಸುಜಾತನ್ ಕೆಲಸ ಆಗೈತಲ್ಲ ಹೊರಗಿಂದ ನೋಡ್ರಿ. ಸುಜಾತಕ್ಕ ಹೊರಗೆ ನಿಂತು ಚಾ ಕೇಳತ್ತ. ಹಾಂ, ಆಯ್ತು ಆಯ್ತು ತಗೋ. ಹೊರಗೆ ನಿಂತು ಚಾ ಕೊಡ್ರಿ ಅಂತ ನಮಗೆ ಪೌಣಿಕಾಗ ಹೇಳೋರು ನಾವೆಲ್ಲ ಈಗ. ಹಾ, ಆಯ್ತಾಯ್ತು, ಅವ್ರಿಗೆ ಹೇಳೋರು ನಾವೀಗ. ಏನ್ ಮಾಡತ್ತಾಳ ಅಲ್ಲಿ? ಮತ್ತೇನ್ ಕೆಲಸ ತೆಗದ್ರಿ ಈಗ?
ಹ್ಮ್ ಕಲರ್ ಪೇಂಟ್ ಆಗೋದು.
ಹಾ.
ಮನೆಯೆಲ್ಲ ಪೇಂಟ್ ಮಾಡೋದು, ಮೈನರ್ ಪೇಂಟಿಂಗ್.
ಅಪ್ಪು ಕರ್ಕೊಂಡು ಹೊಂಟೇರಿ? ಅಪ್ಪು ಮುಂದೆ ನೀವು ಹೋಗಿ ಬರವ್ರ?
ಕ್ಯಾಲಿಬಿಗೆ ಇದ್ರೆ ಕೊಡ್ತೀನಿ.
ಹಳಿವದು ಇಲ್ಲೇ ನಡ್ಸಿದೀರಾ? ಇನ್ನೂ ಅದಾವ, ಇನ್ನೂ ಅದಾವ ಭಾಳ.
ಪೇಂಟ್.
ಇಲ್ಲಿ ಇರ್ಬೇಕೇನಿಲ್ಲ. ನೀವಂತೂ ವಿಡಿಯೋ ನೋಡ್ಕೊಂಬಂದಿದ್ದೀರಿ, ನಿಮ್ಗೆ ಇಷ್ಟ ಆಗ್ತದಂತ ನಂಗೆ ಗೊತ್ತದ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.